ಮಂಡಲ್ ಕಮಿಷನ್ ವರದಿಯನ್ನು ವಿರೋಧ ಮಾಡಿದವರೇ ಇದನ್ನು ವಿರೋಧ ಮಾಡಿದ್ರು. ಹೈಯರ್ ಲರ್ನಿಂಗ್ ಇನ್ಸ್ಟಿಟ್ಯೂಷನ್ಗಳಲ್ಲಿ ಮೀಸಲಾತಿ, ಹೈಯರ್ ಲರ್ನಿಂಗ್ ಇನ್ಸ್ಟಿಟ್ಯೂಷನ್ಗಳಲ್ಲಿ ಮೀಸಲಾತಿಯನ್ನು ತಂದವರು ಕಾಂಗ್ರೆಸ್ನವರು, ಅದನ್ನು ವಿರೋಧ ಮಾಡಿದವರು ಮತ್ತು ಬದುಕಿದಂತ ಅನಂತಕುಮಾರ್ ಅವರು, ಇದೇ ಪ್ರಹ್ಲಾದ್ ಜೋಶಿ, ಇದೇ ಈಶ್ವರಪ್ಪ, ಇದೇ ಜಗದೀಶ್ ಶೆಟ್ಟರು, ಇವರೇ ವಿರೋಧ ಮಾಡಿದವರು. ಈಗ ತಪ್ಕೊಳಕ್ ಬರ್ತಾರೆ ಎಲ್ಲರನ್ನು, ಬರ್ರಿ ಬರ್ರಿ. ನಾನು ಬಹಳ ಎಚ್ಚರಿಕೆ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಈ ಶೋಷಿತ ಸಮುದಾಯದವರು ಅವರ ಸ್ವಾರ್ಥಕ್ಕೋಸ್ಕರ RSS ಬಿಜೆಪಿಯನ್ನ ಸೇರಿ ನಿಮ್ಮನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಇವ್ರ ಬಗ್ಗೆ ಬಹಳ ಎಚ್ಚರಿಕೆಯಿಂದ ಇರಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಎಚ್ಚರಿಕೆಯಿಂದ ಇರಬೇಕು. ದಾರಿ ತಪ್ಪಿಸ್ತಕ್ಕಂಥ ಈ ಕಾರಜೋಳ ಇದಾರಲ್ಲ, ದಾರಿ ತಪ್ಪಿಸೋದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.